ಸ್ನೇಹಿತರೆ ಹಾಗೂ 9ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಪರಮಾಣುವಿನ ರಚನೆ ಈ ಅಧ್ಯಾಯದ ಅಭ್ಯಾಸದ ಮಧ್ಯದಲ್ಲಿ ಮತ್ತು ಅಭ್ಯಾಸದ ಕೊನೆಯಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪರಮಾಣುವಿನ ರಚನೆ ಈ ಅಧ್ಯಾಯದ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. ಪಠ್ಯಪೂರಕ ಪ್ರಶ್ನೆಗಳು ಅಂದರೆ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಅದರಲ್ಲಿ ಮೊದಲನೇ ಪ್ರಶ್ನೆ, ನಳಿಕಾ ಕಿರಣಗಳು ಎಂದರೇನು? ನಳಿಕಾ ಕಿರಣಗಳು ಎಂದರೇನು? ಸರಿಯಾದ ಉತ್ತರ, ಗೋಲ್ಡ್ಸ್ಟೀನ್ ರವರು ತಮ್ಮ ಅನಿಲಗಳ ವಿಸರ್ಜನಾ ಪ್ರಯೋಗದಲ್ಲಿ ಅನ್ವೇಷಿಸಿದ ಕಿರಣಗಳನ್ನು ನಳಿಕಾ ಕಿರಣಗಳಂತ ಕರೀತಾವು. ಇವು ಧನ ಆವೇಶವನ್ನು ಹೊಂದಿರತಕ್ಕಂಥ ಕಿರಣಗಳಾಗಿರ್ತಾವು. ಇನ್ನು ಎರಡನೇ ಪ್ರಶ್ನೆ, ಒಂದು ಪರಮಾಣು ಒಂದು ಎಲೆಕ್ಟ್ರಾನ್ ಮತ್ತು ಒಂದು ಪ್ರೋಟಾನನ್ನು ಒಳಗೊಂಡಿದ್ದರೆ ಅದು ಯಾವ ಆವೇಶವನ್ನು ಹೊಂದಿರ್ತದೆ ಅಥವಾ ಇಲ್ಲವೇ? ಸರಿ ಉತ್ತರ, ಯಾವುದೇ ಆವೇಶ ಹೊಂದಿರುವುದಿಲ್ಲ, ಇದು ತಟಸ್ಥವಾಗಿರ್ತದೆ. ಮೂರನೇ ಪ್ರಶ್ನೆ, ಥಾಮ್ಸನ್ ರವರ ಪರಮಾಣು ಮಾದರಿಯ ಆಧಾರದ ಮೇಲೆ ಪರಮಾಣು ಸಂಪೂರ್ಣವಾಗಿ ತಟಸ್ಥ ಎಂದು ಹೇಗೆ ವಿವರಿಸುವಿರಿ? ಸರಿ ಉತ್ತರ, ಪರಮಾಣುವಿನಲ್ಲಿ ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪರಿಮಾಣದಲ್ಲಿರ್ತವು. ಆದ್ದರಿಂದ ಒಂದು ಪರಮಾಣು ಸಂಪೂರ್ಣವಾಗಿ ವಿದ್ಯುತ್ ತಟಸ್ಥವಾಗಿರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ರುದರ್ಫೋರ್ಡ್ ಅವರ ಪರಮಾಣು ಮಾದರಿಯ ಆಧಾರದ ಮೇಲೆ ಯಾವ ಉಪಪರಮಾಣುವಿನ ಕಣಗಳು ಬೀಜ ಕೇಂದ್ರದಲ್ಲಿ ಇರ್ತಾವು? ಸರಿ ಉತ್ತರ, ಪ್ರೋಟಾನ್ಗಳು. ಇನ್ನು ಐದನೇ ಪ್ರಶ್ನೆ, ಬೋರ್ ರವರ ಪರಮಾಣು ಮಾದರಿಯ ಚಿತ್ರವನ್ನು ಒಂದು ಪರಮಾಣುವಿನ ಮೂರು ಕವಚಗಳ ಸಹಿತ ಬಿಡಿಸಿ. ಇಲ್ಲಿ ಪರಮಾಣು ಬೀಜ ಮಧ್ಯಭಾಗದಲ್ಲಿ ಬೀಜ ಕೇಂದ್ರ ಇರ್ತದೆ, ಸುತ್ತ ಎಲೆಕ್ಟ್ರಾನ್ ಸುತ್ತ ಇರ್ತವೆ. ಅವು ಕವಚಗಳು ಕೆ ಕವಚ, ಎಲ್ ಕವಚ, ಎಂ ಕವಚ ಅಂತ ಸುತ್ತ ಇರ್ತಾವು. ಇನ್ನು ಆರನೇ ಪ್ರಶ್ನೆ, ಚಿನ್ನದ ಹಾಳೆಯ ಬದಲು ಇತರೆ ಲೋಹದ ಹಾಳೆಯನ್ನು ಬಳಸಿ ಅಲ್ಫಾ ಕಣಗಳ ಚದುರಿಕೆ ಪ್ರಯೋಗವನ್ನು ಕೈಗೊಂಡಾಗ ನಿಮ್ಮ ವೀಕ್ಷಣೆಗೆ ಯಾವ ರೀತಿ ಇರಬಹುದೆಂದು ಯೋಚಿಸುವಿರಿ? ಸರಿ ಉತ್ತರ, ಉಳಿದ ಲೋಹಗಳು ಚಿನ್ನದಷ್ಟು ಪ್ರತಿಶೀಲ ಗುಣಗಳನ್ನು ಹೊಂದಿರುವುದಿಲ್ಲ. ಲೋಹದ ಹಾಳೆ ತೆಳುವಾದಷ್ಟು ಉತ್ತಮ ಫಲಿತಾಂಶವನ್ನು ಪಡೆಯಬಹುದು.
ಇನ್ನು ಏಳನೇ ಪ್ರಶ್ನೆ, ಪರಮಾಣುವಿನಲ್ಲಿರುವ ಮೂರು ಉಪಪರಮಾಣುವೀಯ ಕಣಗಳನ್ನು ಹೆಸರಿಸಿ. ಪರಮಾಣುವಿನಲ್ಲಿರ್ತಕ್ಕಂಥ ಮೂರು ಉಪಪರಮಾಣುವೀಯ ಕಣಗಳು ಪ್ರೋಟಾನ್, ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್. ಎಂಟನೇ ಪ್ರಶ್ನೆ, ಹೀಲಿಯಂನ ಪರಮಾಣು ದ್ರವ್ಯರಾಶಿ 4 ಯೂನಿಟ್ ಮತ್ತು ಕೇಂದ್ರದಲ್ಲಿ 2 ಪ್ರೋಟಾನ್ಗಳಿರ್ತಾವೆ, ಅದರಲ್ಲಿರುವ ನ್ಯೂಟ್ರಾನ್ಗಳೆಷ್ಟು? ನೋಡಿ, ನ್ಯೂಟ್ರಾನ್ಗಳ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ರಾಶಿ ಸಂಖ್ಯೆ ಒಳಗೆ ಪ್ರೋಟಾನ್ ಸಂಖ್ಯೆಯನ್ನು ಕಳಿಬೇಕು. ಅವಾಗ 4ರಲ್ಲಿ 2 ಕಳೆದಾಗ 2 ನ್ಯೂಟ್ರಾನ್ ಇರ್ತಾವೆ. ಇನ್ನು ಒಂಬತ್ತನೇ ಪ್ರಶ್ನೆ, ಕಾರ್ಬನ್ ಮತ್ತು ಸೋಡಿಯಂ ಪರಮಾಣುವಿನ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆಯಿರಿ. ಕಾರ್ಬನ್ನ ಪರಮಾಣು ಸಂಖ್ಯೆ 6, ಎಲೆಕ್ಟ್ರಾನ್ ಹಂಚಿಕೆ ಕೆ ಕವಚದಲ್ಲಿ 2, ಎಲ್ಲದಲ್ಲಿ 4. ಸೋಡಿಯಂನ ಪರಮಾಣು ಸಂಖ್ಯೆ 11, ಎಲೆಕ್ಟ್ರಾನ್ ಹಂಚಿಕೆ ಕೆ ಕವಚದಲ್ಲಿ 2, ಎಲ್ರಲ್ಲಿ 8, ಎಮ್ದಲ್ಲಿ 1. 10ನೇ ಪ್ರಶ್ನೆ, ಒಂದು ಪರಮಾಣುವಿನಲ್ಲಿರುವ ಕೆ ಮತ್ತು ಎಲ್ ಕವಚಗಳು ತುಂಬಿದರೆ ಪರಮಾಣುವಿನಲ್ಲಿರುವ ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ಕವಚಗಳಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಕೆ = 2, ಎಲ್ಲದಲ್ಲಿ 8. ಆದ್ದರಿಂದ ಒಟ್ಟು ಎಲೆಕ್ಟ್ರಾನ್ಗಳು 10 ಎಲೆಕ್ಟ್ರಾನ್ಗಳು ಇರ್ತವೆ. 11ನೇ ಪ್ರಶ್ನೆ, ಕ್ಲೋರಿನ್ ಮತ್ತು ಸಲ್ಫರ್ ಮತ್ತು ಮ್ಯಾಗ್ನೀಷಿಯಂನ ವೆಲೆನ್ಸಿಗಳನ್ನು ಹೇಗೆ ಕಂಡುಹಿಡಿಯಿರಿ? ನೋಡಿರಿ, ಕ್ಲೋರಿನ್ನ ಪರಮಾಣು ಸಂಖ್ಯೆ 17 ಅದ, ಎಲೆಕ್ಟ್ರಾನ್ ಹಂಚಿಕೆ ಕೆ ಕವಚದಲ್ಲಿ 2, ಎಲ್ಲದಲ್ಲಿ 8, ಎಮ್ದಲ್ಲಿ 7. ಅಷ್ಟಕ ವಿನ್ಯಾಸ ಹೊಂದಲು ಒಂದು ಎಲೆಕ್ಟ್ರಾನ್ ಅವಶ್ಯಕತೆ ಇರೋದ್ರಿಂದ ಇದರ ವೆಲೆನ್ಸಿ 1 ಆಗ್ತದೆ. ಇನ್ನು ಸಲ್ಫರ್ನ ಪರಮಾಣು ಸಂಖ್ಯೆ 16 ಅದ, ಎಲೆಕ್ಟ್ರಾನ್ ಹಂಚಿಕೆ ಕೆದಲ್ಲಿ 2, ಎಲ್ಲದಲ್ಲಿ 8, ಎಮ್ದಲ್ಲಿ 6. ಅದರ ಅತ್ಯಂತ ಹೊರಗಿನ ಕವಚದಲ್ಲಿ 6 ಎಲೆಕ್ಟ್ರಾನ್ ಇರೋದ್ರಿಂದ ಇದು ಅಷ್ಟಕ ವಿನ್ಯಾಸ ಹೊಂದಲು 2 ಎಲೆಕ್ಟ್ರಾನ್ ಅವಶ್ಯಕತೆ ಇರೋದ್ರಿಂದ ಇದರ ವೆಲೆನ್ಸಿ 2 ಆಗ್ತದೆ. ಇನ್ನು ಮ್ಯಾಗ್ನೀಷಿಯಂನ ಪರಮಾಣು ಸಂಖ್ಯೆ 12, ಎಲೆಕ್ಟ್ರಾನ್ ಹಂಚಿಕೆ ಕೆ ಕವಚದಲ್ಲಿ 2, ಎಲ್ಲದಲ್ಲಿ 8, ಎಮ್ದಲ್ಲಿ 2. ಇದು ಅಷ್ಟಕ ವಿನ್ಯಾಸ ಹೊಂದಲು 2 ಎಲೆಕ್ಟ್ರಾನ್ ಅವಶ್ಯಕತೆ ಇರೋದ್ರಿಂದ ವೆಲೆನ್ಸಿ 2 ಆಗ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಕಾರ್ಬನ್ ಮತ್ತು ಸೋಡಿಯಂನ ಪರಮಾಣು ಗೊತ್ತದ ಇಲ್ಲದ. ಒಂದು ಪರಮಾಣು ಎಲೆಕ್ಟ್ರಾನ್ ಸಂಖ್ಯೆ 8 ಮತ್ತು ಪ್ರೋಟಾನ್ ಸಂಖ್ಯೆ ಸಹ 8. ಅದರ ಪರಮಾಣು ಸಂಖ್ಯೆ ಎಷ್ಟು ಮತ್ತು ಆ ಪರಮಾಣು ಮೇಲಿರುವ ಆವೇಶ ಎಷ್ಟು? ನೋಡಿ, ಆ ಪರಮಾಣುವಿನ ಸಂಖ್ಯೆ 8 ಆದಾಗ 8 ಆಗಿರ್ತದೆ. ಯಾಕಂದ್ರೆ ಇಲ್ಲಿ ಎಲೆಕ್ಟ್ರಾನ್ ಸಂಖ್ಯೆನ ಪರಮಾಣು ಸಂಖ್ಯೆ ಆಗಿರ್ತದೆ. ಆ ಪರಮಾಣು ಮೇಲಿರುವ ಆವೇಶ 0, ಯಾಕಂದ್ರೆ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ ಸಂಖ್ಯೆ ಸಮ ಅದ.
ಇನ್ನು 13ನೇ ಪ್ರಶ್ನೆ, ಕೋಷ್ಟಕ 4.1ರಲ್ಲಿ ಸಹಾಯದಿಂದ ಆಮ್ಲಜನಕ ಸಲ್ಫರ್ ಪರಮಾಣು ರಾಶಿಯನ್ನು ಕಂಡುಹಿಡಿಯಿರಿ. ಆಮ್ಲಜನಕದ ಪರಮಾಣು ರಾಶಿ 16, ಸಲ್ಫರ್ನ ಪರಮಾಣು ರಾಶಿ 32. ಇನ್ನು HDT ಎಂಬ ಸಂಕೇತಗಳಿಗೆ ಪ್ರತಿಯೊಂದರಲ್ಲಿ 3 ಉಪ ಪರಮಾಣು ಕಣಗಳನ್ನು ಬರೀರಿ. HD ಅಂದರೆ ಹೈಡ್ರೋಜನ್ ಸಮಸ್ಥಾನಿಗಳು. ಹೈಡ್ರೋಜನ್ನ ಸಮಸ್ಥಾನಿ ಅಂದರೆ ಪ್ರೋಟಿಯಂ, ಡ್ಯೂಟೇರಿಯಂ, ಟ್ರಿಷಿಯಂ ಆಗ್ತಾವು. ಪ್ರೋಟಾನ್ ಸಂಖ್ಯೆ ಪ್ರೋಟಿಯಮ್ದು 1 ಇರ್ತದೆ, ನ್ಯೂಟ್ರಾನ್ ಇರಲ್ಲ, ಎಲೆಕ್ಟ್ರಾನ್ 1 ಇರ್ತದೆ. ಡ್ಯೂಟೇರಿಯಮ್ದು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಎಲ್ಲ ಒಂದೊಂದು ಇರ್ತಾವು. ಟ್ರಿಷಿಯಮ್ದಲ್ಲಿ ಪ್ರೋಟಾನ್ 1, ನ್ಯೂಟ್ರಾನ್ 2, ಎಲೆಕ್ಟ್ರಾನ್ 1 ಇರ್ತದೆ. ಇನ್ನು 15ನೇ ಪ್ರಶ್ನೆ, ಯಾವುದೇ ಒಂದು ಜೊತೆ ಸಮಸ್ಥಾನಿಗಳು ಮತ್ತು ಐಸೋಬಾರ್ಗಳ ಎಲೆಕ್ಟ್ರಾನ್ ಹಂಚಿಕೆ ವಿನ್ಯಾಸ ಬರೆಯಿರಿ. ಸಮಸ್ಥಾನಿಗಳಲ್ಲಿ ಎಲೆಕ್ಟ್ರಾನ್ ಸಂಖ್ಯೆಗಳಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ, ಆದರೆ ಎಲೆಕ್ಟ್ರಾನ್ ವಿನ್ಯಾಸ ಒಂದೇ ಇರ್ತದೆ. ಐಸೋಬಾರ್ಗಳ ಎಲೆಕ್ಟ್ರಾನ್ ವಿನ್ಯಾಸ ನೋಡಿದಾಗ 18 40, ಅರ್ಗಾನ್ 18 40, 2 8 8 ಆಗಿರ್ತದೆ. ಕ್ಯಾಲ್ಸಿಯಂ 20 40, ಇದರದ್ದು 2 8 8 2 ಆಗಿರ್ತದೆ. ಇಷ್ಟು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಇನ್ನು ಮುಂದೆ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡೋಣ. ಎಲೆಕ್ಟ್ರಾನ್, ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಗುಣಲಕ್ಷಣಗಳನ್ನು ಹೋಲಿಕೆ ಮಾಡಿ. ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಇರ್ತಕ್ಕಂಥ ಮೊದಲನೇ ವ್ಯತ್ಯಾಸ, ಎಲೆಕ್ಟ್ರಾನ್ನ ಆವೇಶ ಋಣ ಆವೇಶ, ಪ್ರೋಟಾನ್ ಆವೇಶ ಧನ ಆವೇಶ, ನ್ಯೂಟ್ರಾನ್ ಆವೇಶ ತಟಸ್ಥವಾಗಿರ್ತದೆ. ಇನ್ನು ಎಲೆಕ್ಟ್ರಾನ್ನ ರಾಶಿ ಸಂಖ್ಯೆ 0, ಪ್ರೋಟಾನ್ ರಾಶಿ ಸಂಖ್ಯೆ 1 ನೀಟ್, ನ್ಯೂಟ್ರಾನ್ ರಾಶಿ ಸಂಖ್ಯೆ 1 ನೀಟ್. ಇನ್ನು ಎಲೆಕ್ಟ್ರಾನ್ನ ಸ್ಥಾನ ಬೀಜ ಕೇಂದ್ರದ ಹೊರಗೆ, ಪ್ರೋಟಾನ್ನ ಸ್ಥಾನ ಬೀಜ ಕೇಂದ್ರದ ಒಳಗೆ, ನ್ಯೂಟ್ರಾನ್ನ ಸ್ಥಾನ ಬೀಜ ಕೇಂದ್ರದ ಒಳಗೆ. ಇನ್ನು ಜೆ ಜೆ ಥಾಮ್ಸನ್ ರವರ ಪರಮಾಣು ಮಾದರಿಯ ನ್ಯೂನ್ಯತೆಗಳು ಯಾವುವು? ಜೆ ಜೆ ಥಾಮ್ಸನ್ರ ಪರಮಾಣು ಮಾದರಿ ನ್ಯೂನ್ಯತೆ, ಥಾಮ್ಸನ್ ರವರ ಮಾದರಿ ಪರಮಾಣುಗಳು ವಿದ್ಯುತ್ ತಟಸ್ಥ ಎಂದು ವಿವರಿಸಿದರು. ಇತರೆ ವಿಜ್ಞಾನಿಗಳು ನಡೆಸಿದ ಪ್ರಯೋಗ ಫಲಿತಾಂಶವನ್ನು ಈ ಮಾದರಿ ವಿವರಿಸಲು ಸಾಧ್ಯವಾಗಲಿಲ್ಲ. ಇನ್ನು ರುದರ್ಫೋರ್ಡ್ ಅವರ ಪರಮಾಣು ಮಾದರಿಯ ನ್ಯೂನ್ಯತೆಗಳು ಯಾವುವು? ರುದರ್ಫೋರ್ಡ್ ಪರಮಾಣು ಮಾದರಿ ನ್ಯೂನತೆ, ಈ ಮಾದರಿಯ ಪ್ರಕಾರ ಒಂದು ವೇಳೆ ಎಲೆಕ್ಟ್ರಾನ್ಗಳು ಬೀಜಕೇಂದ್ರದ ಸುತ್ತ ಸುತ್ತುತ್ತಿದ್ದರೆ ಅವು ಶಕ್ತಿಯನ್ನು ಹೊರಸೂಸುತ್ತವು. ಅಂತಿಮವಾಗಿ ಎಲೆಕ್ಟ್ರಾನ್ಗಳು ಶಕ್ತಿಯನ್ನು ಕಳೆದುಕೊಂಡು ಬೀಜ ಕೇಂದ್ರದಲ್ಲಿ ಬೀಳ್ತಾವು. ಹೀಗಾಗಿ ದ್ರವ್ಯವು ಅಸ್ತಿತ್ವದಲ್ಲಿ ಇರೋದಿಲ್ಲ. ಇನ್ನು ಬೋರ್ ಅವರ ಪರಮಾಣು ಮಾದರಿಯನ್ನು ವಿವರಿಸಿ. ಬೋರ್ ಅವರ ಪರಮಾಣು ಮಾದರಿಯನ್ನು ವಿವರಿಸಿ. ಬೋರ್ ಅವರ ಪರಮಾಣು ಮಾದರಿ ಎಲೆಕ್ಟ್ರಾನ್ಗಳು ಬೀಜ ಕೇಂದ್ರದ ಸುತ್ತ ನಿರ್ದಿಷ್ಟ ಪಥದಲ್ಲಿ ಸುತ್ತುತ್ತಿರುತ್ತವೆ. ಇವುಗಳು ವಿವ್ಯಕ್ತ ಕಕ್ಷೆಗಳಂತ ಕರೆಯಲಾಗ್ತದೆ. ವಿವ್ಯಕ್ತ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳು ಸುತ್ತುತ್ತಿರುವಾಗ ಶಕ್ತಿಯನ್ನು ಹೊರಸೂಸುವುದಿಲ್ಲ.
ಈ ಅಧ್ಯಾಯದಲ್ಲಿ ಪ್ರಸ್ತಾಪಿಸಲಾದ ಎಲ್ಲ ಪರಮಾಣು ಮಾದರಿಗಳನ್ನು ಹೋಲಿಸಿ. ಥಾಮ್ಸನ್ ರವರ ಮಾದರಿ. ಪರಮಾಣು ಒಂದು ಧನಾತ್ಮಕ ಗೋಳದಂತಿದ್ದು ಅದರಲ್ಲಿ ಎಲೆಕ್ಟ್ರಾನ್ಗಳು ಹೊದಿಕೊಂಡಿರ್ತವು. ಇನ್ನು ರುದರ್ಫೋರ್ಡ್ರವರ ಮಾದರಿ. ಪರಮಾಣು ದೊಡ್ಡ ಖಾಲಿ ಅವಕಾಶ ಹೊಂದಿದ್ದು ಅದರ ಕೇಂದ್ರದಲ್ಲಿ ಧನಾತ್ಮಕ ಆವೇಶವುಳ್ಳ ಬೀಜ ಕೇಂದ್ರವಿದ್ದು ಅದರ ಸುತ್ತ ಎಲೆಕ್ಟ್ರಾನ್ಗಳು ಸುತ್ತುತ್ತವು. ಇನ್ನು ಬೋರ್ ಅವರ ಮಾದರಿ. ರುದರ್ಫೋರ್ಡ್ರವರು ಪರಮಾಣು ಮಾದರಿಯನ್ನು ಹೋಲ್ತಾವು, ಆದರೆ ಎಲೆಕ್ಟ್ರಾನ್ ನಿರ್ದಿಷ್ಟ ಕಕ್ಷೆಗಳಲ್ಲಿ ಸುತ್ತುತ್ತಾವು ಮತ್ತು ಶಕ್ತಿಯನ್ನು ಹೊರಸೂಸುವುದಿಲ್ಲ ಎಂದು ಪ್ರತಿಪಾದಿಸಲಾಯಿತು. ಇನ್ನು ಆರನೇ ಪ್ರಶ್ನೆ, ವಿವಿಧ ಕವಚಗಳಲ್ಲಿ ಮೊದಲ 18 ಧಾತುಗಳ ಎಲೆಕ್ಟ್ರಾನ್ ಹಂಚಿಕೆಯನ್ನು ಬರೆಯುವ ನಿಯಮಗಳ ಸಾರಾಂಶವನ್ನು ಬರೆಯಿರಿ. ಇಲ್ಲಿ ಕವಚದಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ ಸಂಖ್ಯೆ 2n². ಇಲ್ಲಿ n ಎಂಬುದು ಕವಚದ ಸಂಖ್ಯೆ ಆಗಿರ್ತದೆ. ಅತ್ಯಂತ ಹೊರ ಕಕ್ಷೆಯಲ್ಲಿ ಹೊಂದಬಹುದಾದ ಗರಿಷ್ಠ ಎಲೆಕ್ಟ್ರಾನ್ ಸಂಖ್ಯೆ 8. ಒಳಗಿನ ಕವಚ ಪೂರ್ತಿ ಭರ್ತಿಯಾಗದ ಹೊರತು ಕೊಟ್ಟಂಥ ಕವಚದಲ್ಲಿ ಎಲೆಕ್ಟ್ರಾನ್ಗಳು ಭರ್ತಿಯಾಗುವುದಿಲ್ಲ. ಸಿಲಿಕಾನ್ ಮತ್ತು ಆಮ್ಲಜನಕ ಉದಾಹರಣೆಗಳನ್ನು ತೆಗೆದುಕೊಳ್ಳುವ ಮೂಲಕ ಧಾತುವಿನ ವೆಲೆನ್ಸಿಯನ್ನು ವ್ಯಾಖ್ಯಾನಿಸಿ. ಪರಮಾಣು ಅತ್ಯಂತ ಹೊರ ಕವಚದಲ್ಲಿರುವ ಎಲೆಕ್ಟ್ರಾನ್ಗಳನ್ನು ವೆಲೆನ್ಸಿ ಎಲೆಕ್ಟ್ರಾನ್ ಅಂತ ಕರೆಯಲಾಗ್ತದೆ. ಈ ಸಂಖ್ಯೆಯು ಧಾತುವೊಂದರ ಪರಮಾಣುವಿನ ಬೇರೆ ಪರಮಾಣುವೊಂದಿಗೆ ಸಂಯೋಗ ಹೊಂದುವ ಸಾಮರ್ಥ್ಯವನ್ನು ಸೂಚಿಸ್ತದೆ. ಸಿಲಿಕಾನ್ನ ಪರಮಾಣು ಸಂಖ್ಯೆ 14, ಎಲೆಕ್ಟ್ರಾನ್ ವಿನ್ಯಾಸ 2 8 4 ಆಗ್ತದೆ. ಹೊರ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳು ಇರೋದ್ರಿಂದ ಇದು 4 ಎಲೆಕ್ಟ್ರಾನ್ ಕಳೆದುಕೊಳ್ಳುವ ಅಥವಾ ಪಡೆದುಕೊಳ್ಳುವ ಮೂಲಕ ಸಂಯುಕ್ತವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಇದರ ವೆಲೆನ್ಸಿ 4. ಇನ್ನು ಆಕ್ಸಿಜನ್ ಎಲೆಕ್ಟ್ರಾನ್ ವಿನ್ಯಾಸ 2 6 ಇರೋದ್ರಿಂದ ಹೊರ ಕವಚದಲ್ಲಿ 6 ಎಲೆಕ್ಟ್ರಾನ್ ಇರೋದ್ರಿಂದ ಇದು 6 ಎಲೆಕ್ಟ್ರಾನ್ ಕಳೆದುಕೊಳ್ಳುವುದು ಸಾಧ್ಯವಿಲ್ಲ. ಆದ್ದರಿಂದ ಅಷ್ಟಕ ವಿನ್ಯಾಸ ಅಂದರೂ ಇನ್ನೂ 2 ಎಲೆಕ್ಟ್ರಾನ್ ಪಡೆದುಕೊಳ್ಳುವುದರ ಮೂಲಕ ಸಂಯುಕ್ತ ಉಂಟು ಮಾಡ್ತದೆ. ಆದ್ದರಿಂದ ವೆಲೆನ್ಸಿ 2. ಎಂಟನೇ ಪ್ರಶ್ನೆ, ಉದಾಹರಣೆಗಳೊಂದಿಗೆ ವಿವರಿಸಿ. ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ, ಸಮಸ್ಥಾನಿಗಳು, ಐಸೋಬಾರ್ಗಳು. ಸಮಸ್ಥಾನಿಗಳು ಯಾವುದಾದ್ರೂ ಎರಡು ಉಪಯೋಗನ ತಿಳಿಸಿ. ಈಗ ಪರಮಾಣು ಸಂಖ್ಯೆ ಅಂದ್ರೆ ಪರಮಾಣುವಿನಲ್ಲಿರುವ ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆ ಪರಮಾಣು ಸಂಖ್ಯೆ ಅಂತ ಕರೆಯಲಾಗ್ತದೆ. ಇನ್ನು ರಾಶಿ ಸಂಖ್ಯೆ ಅಂದಾಗ ಪರಮಾಣುವಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಸಂಖ್ಯೆಯನ್ನು ರಾಶಿ ಸಂಖ್ಯೆ ಅಂತ ಕರೆಯಲಾಗ್ತದೆ. ಇನ್ನು ಸಮಸ್ಥಾನಿಗಳು ಒಂದು ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ರಾಶಿ ಸಂಖ್ಯೆ ಭಿನ್ನವಾಗಿರುವ ಒಂದೇ ಧಾತುವಿನ ಪರಮಾಣುಗಳನ್ನು ಸಮಸ್ಥಾನಿಗಳು ಅಂತ ಕರೆಯಲಾಗ್ತದೆ. ಅಥವಾ ಪ್ರೋಟಾನ್ಗಳ ಸಂಖ್ಯೆ ಒಂದೇ ಆಗಿದ್ದು ನ್ಯೂಟ್ರಾನ್ ಸಂಖ್ಯೆ ಭಿನ್ನವಾಗಿರುವ ಒಂದೇ ಧಾತುವಿನ ಪರಮಾಣುಗಳಿಗೆ ಸಮಸ್ಥಾನಿಗಳು ಅಂತ ಕರೀತಾರೆ.
ಇನ್ನು ಐಸೋಬಾರ್ಗಳು ಅಂದ್ರೇನು? ಐಸೋಬಾರ್ಗಳು ರಾಶಿ ಸಂಖ್ಯೆ ಒಂದೇ ಆಗಿದ್ದು ಪರಮಾಣು ಸಂಖ್ಯೆ ಬೇರೆ ಬೇರೆಯಾಗಿರುವ ಎರಡು ವಿಭಿನ್ನ ಧಾತುಗಳಿಗೆ ಐಸೋಬಾರ್ಗಳಂತ ಕರೆಯಲಾಗ್ತದೆ. ಸಮಸ್ಥಾನಿಗಳ ಉಪಯೋಗಗಳು: ಯುರೇನಿಯಂ ಸಮಸ್ಥಾನಿಯೊಂದನ್ನು ನ್ಯೂಕ್ಲಿಯರ್ ಕ್ರಿಯಾಕಾರಿಯಲ್ಲಿ ಇಂಧನವಾಗಿ ಬಳಸ್ತಾರೆ. ಕೋಬಾಲ್ಟ್ನ ಸಮಸ್ಥಾನಿಯೊಂದನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸಲಾಗ್ತದೆ. ಅಯೋಡಿನ್ನ ಸಮಸ್ಥಾನಿಯೊಂದನ್ನು ಗಾಯ್ಟರ್ ಕಾಯಿಲೆಯ ಚಿಕಿತ್ಸೆಗೆ ಬಳಸಲಾಗ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, Na+ ಸಂಪೂರ್ಣವಾಗಿ ಭರ್ತಿಯಾಗಿರುವ ಕೆ ಮತ್ತು ಎಲ್ ಕವಚಗಳನ್ನು ಹೊಂದಿದೆ, ವಿವರಿಸಿ. ಸೋಡಿಯಂನ ಪರಮಾಣು ಸಂಖ್ಯೆ 11, ಎಲೆಕ್ಟ್ರಾನ್ ವಿನ್ಯಾಸ ಕೆ ಕವಚದಲ್ಲಿ 2, ಎಲ್ದಲ್ಲಿ 8, ಎಮ್ದಲ್ಲಿ 1. ಸೋಡಿಯಂ ಒಂದು ಎಲೆಕ್ಟ್ರಾನ್ ದಾನಿಸಿದಾಗ Na+ ion ಆಗ್ತದೆ. ಆಗ ಅಲ್ಲಿ 10 ಎಲೆಕ್ಟ್ರಾನ್ ಉಳಿದುಕೊಳ್ತಾವು. ಎಂ ಕವಚ ಕಳೆದುಕೊಂಡು ಹೋಗುವುದರಿಂದ ಉಳಿದ ಕವಚಗಳು ಭರ್ತಿಯಾಗಿ ಉಳಿದು ಬಿಡ್ತಾವು. ಇನ್ನು ಬ್ರೋಮಿಯಂನ ಪರಮಾಣು 35 79, 49.7% ಇರ್ತದೆ. ಇನ್ನು ಬ್ರೋಮಿಯಂ ಮತ್ತೊಂದು ಪರಮಾಣು 35 81 ಅದ, 50.3% ಅದ. ಎರಡು ಸಮಸ್ಥಾನಿಗಳ ರೂಪದಲ್ಲಿ ದೊರೆತರೆ ಬ್ರೋಮಿನ್ನ ಪರಮಾಣುವಿನ ಸರಾಸರಿ ದ್ರವ್ಯರಾಶಿ ಲೆಕ್ಕಾಚಾರ ಮಾಡಿ. ನೋಡ್ರಿ, ಬ್ರೋಮಿನ್ನ ಪರಮಾಣು ಸರಾಸರಿ ದ್ರವ್ಯರಾಶಿ ಕಂಡುಹಿಡಿಬೇಕಾರೆ ಅದು ರಾಶಿ ಸಂಖ್ಯೆ 79 ಅದ, 49.7% ಅದ, ಪ್ಲಸ್ ಇದು 81 ಬ್ರೋಮಿನ್ ಇನ್ನೊಂದು ಸಮಸ್ಥಾನ ಅದ, ಪ್ಲಸ್ ಅದ್ರ ಶೇಕಡ 50.3 ಡಿವೈಡ್ ಬೈ 100 ಮಾಡಿದಾಗ, ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಷ್ಟು ಬರ್ತದಂದ್ರೆ 80.006 ಯೂನಿಟ್ ಬರ್ತದೆ. ಇನ್ನು 11ನೇ ಪ್ರಶ್ನೆ, ಒಂದು ಎಕ್ಸ್ ಧಾತುವಿನ ಮಾದರಿಯ ಸರಾಸರಿ ಪರಮಾಣು ರಾಶಿಯು 16.2 ಯೂನಿಟ್. ಆ ಮಾದರಿಯಲ್ಲಿರುವ X8 16 ಮತ್ತು X8 18 ಸಮಸ್ಥಾನಿಗಳ ಸರಾಸರಿ ಶೇಕಡಾ ಪ್ರಮಾಣ ಎಷ್ಟು? X8 16 ಸಮಸ್ಥಾನಿಯ ಪರಮಾಣು ರಾಶಿ ಎ ಎಂದು ಭಾವಿಸಿ. ಹಂಗಾರೆ X8 18ರ ಪರಮಾಣು ರಾಶಿ X 100 minus A ಎಂದು ಭಾವಿಸಬೇಕಾಗ್ತದೆ. ಆವಾಗ 16 ಇಂಟು ಎ ಪ್ಲಸ್ 18 into 100 minus A divide by 100 equal to 16.2 unit ಅದ. ಈಗ 100 ಆ ಕಡೆ ಹೋದಾಗ 16 A plus 18 into bracket 100 minus A is equal to 16.2 into 100 ಮಾಡಿದಾಗ 1620 ಆಗ್ತದೆ. ನಂತರ 16 ಹೆಂಗೆ ಬರೋಣ. ಇನ್ನು 18 ಇಂಟು 100 1800 ಆಗ್ತದೆ. Plus into minus minus 18 into A 18 A is equal to 1620 ಆಗ್ತದೆ. ನಂತರ 1800 ಹಂಗೆ ಬರ್ತದೆ. 16 ಎ 18, 18 ಎದಲ್ಲಿ 16 ಎ ಆದಾಗ ಮೈನಸ್ 2 ಎ ಬರ್ತದೆ, is equal to 1600. ನಂತರ 2 is equal to 1800ರಲ್ಲಿ 1620 ಆದಾಗ 120 ಬರ್ತದೆ. ಹಂಗಾರೆ ಎ is equal to 180 divide by 2 ಅಂದಾಗ 90 ಬರ್ತದೆ.
ಹಂಗಾರೆ X 8 16 ಸಮಸ್ಥಾನೀಯ ಪರಮಾಣು ರಾಶಿ 90%, X 18 18 ಸಮಸ್ಥಾನೀಯ ಪರಮಾಣು ರಾಶಿ 100ರಲ್ಲಿ 90 ಆದಾಗ 10% ಆಗ್ತದೆ. ಇನ್ನು 12ನೇ ಪ್ರಶ್ನೆ, Z = 3 ಆದರೆ ಆ ಧಾತುವಿನ ವ್ಯಾಲೆನ್ಸಿ ಎಷ್ಟು ಮತ್ತು ಆ ಧಾತುವಿನ ಹೆಸರು ಬರೆಯಿರಿ. ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ 2 1 ಆಗ್ತದೆ. ಇದರ ವ್ಯಾಲೆನ್ಸಿ 1, ಧಾತುವಿನ ಹೆಸರು ಲಿಥಿಯಂ ಆಗ್ತದೆ. 13ನೇ ಪ್ರಶ್ನೆ, ಎರಡು ಪರಮಾಣುಗಳ ಪ್ರಭೇದಗಳಾದ ಎಕ್ಸ್ ಮತ್ತು ವೈಗಳ ಬೀಜ ಕೇಂದ್ರಗಳ ಸಂಯೋಜನೆ ಈ ಕೆಳಗಿನಂತದ. ಪ್ರೋಟಾನ್ಗಳ ಸಂಖ್ಯೆ X 6 Y 6, ನ್ಯೂಟ್ರಾನ್ಗಳ ಸಂಖ್ಯೆ X 6 Y 8 ಅದ. ಎಕ್ಸ್ ಮತ್ತು ವೈಗಳ ರಾಶಿ ಸಂಖ್ಯೆ ಬರೆಯಿರಿ. ಎರಡು ಪ್ರಭೇದಗಳ ನಡುವಿನ ಸಂಬಂಧವೇನು? ನೋಡಿ, ಎಕ್ಸ್ನ ರಾಶಿ ಸಂಖ್ಯೆ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಸಂಖ್ಯೆ ಕೂಡಿಸ್ಬೇಕು. 6ರಲ್ಲಿ 6 ಕೂಡಿಸಿದಾಗ 12. ವೈನ ರಾಶಿ ಸಂಖ್ಯೆ ನೀಡಬೇಕಾದ್ರೆ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಕೂಡಿಸಿದಾಗ 6 + 8 ಅಂದ್ರೆ 14 ಆಯ್ತು. ಈ ಪ್ರಭೇದದ ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ರಾಶಿ ಸಂಖ್ಯೆ ಬೇರೆ ಬೇರೆ ಆಗಿರೋದ್ರಿಂದ ಇವು ಸಮಸ್ಥಾನಿಗಳು ಅಂತ ಕರೆಯಲಾಗ್ತದೆ. ಈ ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸ ಎಂದು, ತಪ್ಪು ಆಗಿದ್ದಲ್ಲಿ ತ ಎಂದು ಬರೆಯಿರಿ. ಪರಮಾಣುವಿನ ಬೀಜ ಕೇಂದ್ರವು ಕೆಲವು ನ್ಯೂಕ್ಲಿಯಾನ್ಗಳನ್ನು ಹೊಂದಿರುವುದೆಂದು ಜೆ ಜೆ ಥಾಮ್ಸನ್ ಅವರು ಪ್ರತಿಪಾದಿಸಿದರು. ಇದು ತಪ್ಪಾಗಿರ್ತಕ್ಕಂಥ ಹೇಳಿಕೆ. ಅಕ್ಕ ನೀಲ್ಸ್ ಬೋರ್ ಅವರು ಹೇಳ್ತಾರೆ ಅದನ್ನು. ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ಗಳೆರಡು ಸಂಯೋಗ ಹೊಂದಿ ನ್ಯೂಟ್ರಾನ್ ಉಂಟಾಗುವುದು, ಆದ್ದರಿಂದ ಇದು ತಟಸ್ಥ. ಇದು ಸಹ ತಪ್ಪು. ಎಲೆಕ್ಟ್ರಾನ್ಗಳ ರಾಶಿಯು ಪ್ರೋಟಾನ್ ರಾಶಿ ಸುಮಾರು 1/2000ದಷ್ಟು ಇರ್ತದೆ. ಸರಿ. ಅಯೋಡಿನ್ ಒಂದು ಸಮಸ್ಥಾನಿಯನ್ನು ಟಿಂಚರ್ ಅಯೋಡಿನ್ ತಯಾರಿಕೆಯಲ್ಲಿ ಅಂದರೆ ಔಷಧಿಯಾಗಿ ಬಳಕೆ ಮಾಡ್ತಾರೆ. ಇದು ಸರಿಯಾಗಿರ್ತಕ್ಕಂಥ ಹೇಳಿಕೆ. ಇನ್ನು 15ನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆ. ರುದರ್ಫೋರ್ಡ್ ಅವರ ಅಲ್ಫಾ ಕಣಗಳ ಚದುರುವಿಕೆ ಪ್ರಯೋಗ ಡ್ಯಾಶ್ಗಳ ಆವಿಷ್ಕಾರಕ್ಕೆ ಕಾರಣವಾಗ್ತದೆ. ಪರಮಾಣು ಬೀಜಕೇಂದ್ರ, ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್. ನೋಡಿರಿ, ರುದರ್ಫೋರ್ಡರ ಅಲ್ಫಾ ಕಣಗಳ ಚದುರು ಪ್ರಯೋಗದ ಮೂಲಕ ಏನು ಆವಿಷ್ಕರಣೆ ಮಾಡಂದ್ರೆ ಪ್ರೋಟಾನ್ ಆವಿಷ್ಕರಣೆ ಮಾಡಿ. ತಪ್ಪದ ಇದಲ್ಲ, ಪ್ರೋಟಾನನ್ನು ಆವಿಷ್ಕರಣೆ ಮಾಡ್ತಾರೆ. ಸರಿ ಉತ್ತರ ಪ್ರೋಟಾನ್. ಒಂದು ಧಾತುವಿನ ಸಮಸ್ಥಾನಿಗಳು ಡ್ಯಾಶನ್ನು ಹೊಂದಿರುತ್ತವೆ. ಒಂದೇ ರೀತಿಯ ಭೌತಿಕ ಗುಣಗಳನ್ನು, ಬೇರೆ ಬೇರೆ ರಾಸಾಯನಿಕ ಗುಣಗಳನ್ನು, ಬೇರೆ ಬೇರೆ ನ್ಯೂಟ್ರಾನ್ಗಳ ಸಂಖ್ಯೆಯನ್ನು, ಬೇರೆ ಬೇರೆ ಪರಮಾಣು ಸಂಖ್ಯೆನ, ಬೇರೆ ಬೇರೆ ನ್ಯೂಟ್ರಾನ್ಗಳ ಸಂಖ್ಯೆಯನ್ನು ಹೊಂದಿರ್ತವೆ. Cl- ಅಯಾನಿನಲ್ಲಿರುವ ವೆಲೆನ್ಸ್ ಎಲೆಕ್ಟ್ರಾನ್ಗಳ ಸಂಖ್ಯೆ 16, 8, 17, 18. ಅದರ ಕ್ಲೋರಿನ್ ಇರೋದ್ರಿಂದ ವೆಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಂದರು. ನೋಡಿರಿ, ಕ್ಲೋರಿನ ಪರಮಾಣು ಸಂಖ್ಯೆ 17, ಕೆ ಕವಚದಲ್ಲಿ 2, ಎಲ್ಲದಲ್ಲಿ 8, ಎಮ್ದಲ್ಲಿ 7. ಅತ್ಯಂತ ಹೊರಗಿನ ಕವಚದಲ್ಲಿ 7 ಎಲೆಕ್ಟ್ರಾನ್ ಇರ್ತವೆ. ಆದ್ದರಿಂದ ವೆಲೆನ್ಸ್ ಎಲೆಕ್ಟ್ರಾನ್ಗಳು 7. ಇಲ್ಲಿ ಮಿಸ್ಟೇಕ್ ಆಗ್ಯದ, ಇದು 7 ಆಗಬೇಕು, ಆನ್ಸರು 7 ಆಗಬೇಕು. ಕೆಳಗಿನ ಯಾವ ಜೋಡಿ ಸೋಡಿಯಂನ ಎಲೆಕ್ಟ್ರಾನ್ ವಿನ್ಯಾಸವಾಗಿರ್ತದೆ? 2 8, 8 2 1, 2 1 8, 2 8 1. ಡಿ ಸರಿ, 2 8 1. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂಥ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.